ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ನಲವತ್ತೊಂದನೇ ಪ್ರಶ್ನೆ, ಭಾರತ ಮತ್ತು ಚೀನಾ ಸಂಬಂಧ. ಉತ್ತರ, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಕಮ್ಯುನಿಸ್ಟ್ ಚೀನಾಗೆ ಭಾರತ ಬೆಂಬಲ, ಪಂಚಶೀಲ ಮತ್ತು ಹಿಂದಿ ಚೀನಿ ಬಾಯಿ ಬಾಯಿ ತತ್ವದ ಒಪ್ಪಂದ. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೀನಾ ಭಾರತವನ್ನು ಸೋಲಿಸಿತು. ಭಾರತದ ಅರುಣಾಚಲ ಪ್ರದೇಶ ತನ್ನದೆಂಬ ವಾದ, ಚೀನಾದ ಮಾವೋವಾದಿಗಳಿಂದ ಭಾರತದಲ್ಲಿ ಮನಸ್ತಾಪ, ಗಡಿರೇಖೆಯ ವಿವಾದ, ಅಣ್ವಸ್ತ್ರಗಳ ತಯಾರಿ, ವಿದೇಶಿ ವ್ಯಾಪಾರಗಳ ಸವಾಲುಗಳು, ಗಡಿಯಲ್ಲಿ ಮಿಲಿಟರಿ ಪಡೆಗಳ ಅತಿಕ್ರಮಣ. ನಲವತ್ತೆರಡನೇ ಪ್ರಶ್ನೆ, ಭಾರತ ಮತ್ತು ಅಮೆರಿಕ ಒಪ್ಪಂದ. ಉತ್ತರ, ಪ್ರಪಂಚದ ಎರಡು ಪ್ರಬಲ ಪ್ರಜಾಪ್ರಭುತ್ವ ರಾಷ್ಟ್ರಗಳು. ಜಗತ್ತು ಧ್ರುವೀಕರಣಗೊಂಡಾಗ ಭಾರತದ ಅಲಿಪ್ತ ನೀತಿ, ಭಾರತದ ಪಂಚವಾರ್ಷಿಕ ಯೋಜನೆಗೆ ಸಹಾಯ, ಹತ್ತೊಂಬತ್ತು ನೂರ ಅರವತ್ತೆರಡು ಚೀನಾ ದಾಳಿಯ ಸಂದರ್ಭದಲ್ಲಿ ಭಾರತಕ್ಕೆ ಬೆಂಬಲ, ಭಯೋತ್ಪಾದನೆ ಹತ್ತಿಕ್ಕುವಲ್ಲಿ ಪರಸ್ಪರ ಸಹಾಯ, ವಿದೇಶಿ ವ್ಯಾಪಾರ, ವಿಜ್ಞಾನ ಮತ್ತು ತಾಂತ್ರಿಕತೆ, ಬಾಹ್ಯಾಕಾಶ ಶಿಕ್ಷಣಗಳಲ್ಲಿ ಉತ್ತಮ ಬಾಂಧವ್ಯ, ವಿಶ್ವಸಂಸ್ಥೆ ಬಲಪಡಿಸುವುದು ಮತ್ತು ಜಾಗತಿಕ ಶಾಂತಿ ಕಾಪಾಡುವುದು. ನಲವತ್ತ್ಮೂರನೇ ಪ್ರಶ್ನೆ, ಭಾರತ ಮತ್ತು ರಷ್ಯಾಗಳ ಸಂಬಂಧ. ಉತ್ತರ, ರಾಜಕೀಯ, ಆರ್ಥಿಕ ಮತ್ತು ಇತರ ಕ್ಷೇತ್ರಗಳಲ್ಲಿ ಪ್ರಗತಿ. ಹತ್ತೊಂಬತ್ತು ನೂರ ಅರವತ್ತೆರಡರ ಭಾರತದ ಮೇಲೆ ಚೀನಾ ದಾಳಿಯ ಖಂಡನೆ, ಹತ್ತೊಂಬತ್ತು ನೂರ ಅರವತ್ತೊಂದರ ಗೋವಾ ವಿಮೋಚನಾ ಚಳವಳಿಗೆ ಬೆಂಬಲ, ಹತ್ತೊಂಬತ್ತು ನೂರ ಅರವತ್ತಾರು ತಾಷ್ಕೆಂಟ್ ಅಂದರೆ ಭಾರತ ಮತ್ತು ಪಾಕಿಸ್ತಾನ ಒಪ್ಪಂದಕ್ಕೆ ಸಹಕಾರ, ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ರಷ್ಯಾ ಇಪ್ಪತ್ತು ವರ್ಷಗಳ ಒಪ್ಪಂದಕ್ಕೆ ಸಹಿ, ಬೀಲ್ಯಾ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗೆ ರಷ್ಯಾ ಸಹಾಯ.